Belur taluk ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ಗೆ ಆಡಳಿತ ಮಂಡಳಿಯ ನಿರ್ದೇಶಕರಾಗಿ ರಾಜಕೀಯ ಸುದೀರ್ಘ ಅವಧಿಯಲ್ಲಿ ಪ್ರಥಮ ಬಾರಿಗೆ ಗ್ರಾನೈಟ್ ರಾಜಶೇಖರ್ ಜಯಭೇರಿ ಬಾರಿಸಿದ್ದಾರೆ. ಪಿಎಲ್ಡಿ ಬ್ಯಾಂಕಿಗೆ ಐದು ವರ್ಷಗಳ ಆಡಳಿತ ಮಂಡಳಿಯ ನಿರ್ದೇಶಕ ಸ್ಥಾನಕ್ಕೆ ಹದಿಮೂರು ಸ್ಥಾನಗಳ ಪೈಕಿ ಸಾಮಾನ್ಯ ಏಳು, ಮಹಿಳಾ ಮೀಸಲು ಎರಡು, ಪರಿಶಿಷ್ಟ ಒಂದು, ಪರಿಶಿಷ್ಟ ಪಂಗಡ ಒಂದು, ಹಿಂದುಳಿದ ವರ್ಗ ಎ ಒಂದು, ಬಿ ಒಂದು ಹಾಗೂ ಸಾಲಗಾರ ಅಲ್ಲದ ಕ್ಷೇತ್ರ ಒಂದು ಒಳಗೊಂಡಂತೆ ಒಟ್ಟು ಹದಿನಾಲ್ಕು ಸ್ಥಾನಗಳಿಗೆ ಚುನಾವಣೆ ನಿಗದಿಯಾಗಿತ್ತು. ಗ್ರಾನೈಟ್ ರಾಜಶೇಖರ್ ಮಾತನಾಡಿ, ಇದು ನನ್ನ ಸುದೀರ್ಘ ರಾಜಕೀಯ ಜೀವನದಲ್ಲಿ ಮೊದಲ ಮೆಟ್ಟಿಲಾಗಿದ್ದು, ನನಗೆ ಆಶೀರ್ವದಿಸಿ ರೈತರ ಕಷ್ಟ ಸುಖಗಳಿಗೆ ನೆರವಾಗಲು ಸಹಕಾರಿಯಾಗಿ ನ್ಯಾಯ ನಿಷ್ಠೆ ಸಮ್ಮತದ ಗೆಲುವು ಇದಾಗಿದ್ದು, ಈ ಗೆಲುವು ನನ್ನ ರೈತ ಬಾಂಧವರಿಗೆ ಹಾಗೂ ನನ್ನ ಕಾರ್ಯಕರ್ತರಿಗೆ ಅರ್ಪಿಸ್ತೇನೆ. ನನ್ನ ಗೆಲುವಿಗೆ ಪಕ್ಷಾತೀತವಾಗಿ ಸಹಕರಿಸಿದ ಪ್ರತಿಯೊಬ್ಬರಿಗೂ ಹೃತ್ಪೂರ್ವಕ ಕೃತಜ್ಞತೆ ಸಲ್ಲಿಸ್ತೇನೆ. ಈ ಐದು ವರ್ಷಗಳ ಅವಧಿಯಲ್ಲಿ ರೈತರ ಬೆನ್ನೆಲುಬಾಗಿ ಕೆಲಸ ಮಾಡ್ತೇನೆ. ನನ್ನ ವಿರುದ್ಧ ಎಷ್ಟೇ ಊಹಾಪೋಹಗಳನ್ನು ಮಾಡಿದ್ರೂ ನಾನು ಅದಕ್ಕೆ ಎದೆಗುಂದುವುದಿಲ್ಲ. ಈ ಸಹಕಾರ ಬ್ಯಾಂಕಿನಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರ ಚುಕ್ಕಾಣಿ ಹಿಡಿಯಲಿದೆ ಅಂತ ತಿಳಿಸಿದರು. ಈ ವೇಳೆ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದರು.
ಎಲ್ಲರಿಗೂ ಈ ಸಂದರ್ಭದಲ್ಲಿ ನಮಸ್ಕಾರ ತಿಳಿಸ್ತಾ, ಈ ದಿವಸ ಏನು ಪಿ ಎಲ್ ಡಿ ಬ್ಯಾಂಕಿಗೆ ಚುನಾವಣೆಯಲ್ಲಿ ಇಬ್ಬರು ಕ್ಷೇತ್ರದಿಂದ ನಾನು ಸ್ಪರ್ಧೆ ಮಾಡಿದ್ದೆ.
ಯಾರು ಕೂಗೇಬೇಡಿ, ಸುಮ್ಮನೆ.
ಅದರಲ್ಲಿ ಹದಿನೈದು ಮತಬಾಂಧವರಿದ್ದರು, ಅನ ಅರ್ಹರು ಮತಬಾಂಧವರು ಹದಿನೈದು ಮತಬಾಂಧವರಿದ್ದರು. ಅದರಲ್ಲಿ ನನಗೆ ಹನ್ನೆರಡು ಮತದಾನ ಮಾಡೋದ್ರ ಮೂಲಕ ನನ್ನ ಜಯಶೀಲರಾಗಿ ಸಾಮಾಧಾನ ಸಾಂವಿಧಾನಿಕ ಒಂದು ಹುದ್ದೆಯನ್ನು ನೀಡಿದ್ದಾರೆ. ಅವರಿಗೆ ತುಂಬ ಹೃದಯ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನನಗೆ ನನ್ನ ಎಲ್ಲ ಹಿತೈಷಿಗಳು, ಸ್ನೇಹಿತರು ನಾಲ್ಕೈದು ದಿವಸದಿಂದ ಹೋರಾಟ ಮಾಡಿ ನನ್ನ ಗೆಲುವಿಗೆ ಕಾರಣಕರ್ತರಾಗಿದ್ದರೆ ಅವರು ಕೂಡ ತುಂಬ ಹೃದಯ ಅಭಿನಂದನೆ ಸಲ್ಲಿಸ್ತೇನೆ. ನಾನು ಎಲ್ಲ ಕೇಳೋದು ಎಲ್ಲ ತಲೂ ಅದೇ ಹೇಳ್ಕೊಂತಾರೆ. ಈಗ ಗೆದ್ದಾಗ ಏನು ಮಾಡ್ತಾರೆ, ಹಣ ಕೆಲಸ ಮಾಡ್ತಾ ಅಂತಾರೆ. ಸೋತಾಗ ಏನು ಮಾಡ್ತಾರೆ, ಹಣ ಕೆಲಸ ಮಾಡಲಿಲ್ಲ ಅಂತಾರೆ. ಎಲ್ಲ ನಮ್ಮ ಎಲ್ಲ ಕ್ಷೇತ್ರದಲ್ಲೂ ಎಲ್ಲ ಎಲೆಕ್ಷನಲ್ಲೂ ಎಲ್ಲ ನಡೆಯೋದು ಅದನ್ನೇ. ಇವತ್ತು ಹಣಕಾಸಿಂದ ನಡೆದೈತೆ ಅಂತ ಹೇಳ್ತಾರೆ. ಜನ ಬೆಂಬಲದಿಂದ ನಾನು ಗೆದ್ದಿದ್ದೇ ಹೊರತು ಹಣಕಾಸಿಂದ ಅದು ದುಡ್ಡಿಂದ ಏನು ಗೆದ್ದಿಲ್ಲ. ದುಡ್ಡಿಂದ ಗೆಲ್ಲದಾರೆ ಅವರೇ ದುಡ್ಡು ಕೊಟ್ಟಿಲ್ಲ ಹಂಗಾರೆ, ಅವರೇ ನಂಗೆ ಮುತ್ತು ಕೊಟ್ಟಾರ. ಎಲ್ಲರೂ ದುಡ್ಡು ಕೊಟ್ಟೆ ಕೆಲಸ ಮಾಡೋದು, ಇಲ್ಲ ಅಂತಲ್ಲ. ಗೆದ್ದ ಮೇಲೆ ಏನು ಮಾಡ್ತಾರೆ, ಒಂದು ಮಾತಾಡ್ತಾರೆ. ಗೆದ್ದೇ ಇದ್ದಾಗ ಏನು ಹೇಳ್ತಾರೆ, ಎಲ್ಲ ಹಣ ಹಣ ಬಲ ಜನ ಬಲ ಗೆಲ್ತು ಅಂತ ಹೇಳ್ತಾರೆ. ಈ ಚುನಾವಣೆ ಅಂದರೆ ಹಂಗೆ, ಹಣ ಬಲ ಜನ ಬಲ ತೋಳು ಬಲ ಇದ್ರೇ ಚುನಾವಣೆಯಲ್ಲಿ ಗೆಲ್ಲಕ್ಕೆ ಸಾಧ್ಯ. ಹಾಗಾಗಿ ಇವತ್ತು ಬೇಲೂರಿನ ಎಲ್ಲ ಮತ ಬಾಂಧವರು ನನಗೆ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಒಂದು ಪ್ರಪ್ರಥಮವಾಗಿ ನನ್ನ ಒಂದು ನಲವತ್ತನೇ ವಯಸ್ಸಿನಲ್ಲಿ ಸಾಮಾಜ ಸಾಂವಿಧಾನಿಕ ಒಂದು ಹುದ್ದೆಯನ್ನು ನೀಡಿದರೆ ಅವರಿಗೆ ತುಂಬ ಹೃದಯ ಅಭಿನಂದನೆ ಸಲ್ಲಿಸ್ತೇನೆ.
Mendu news network, ಸತ್ಯದ ಕನ್ನಡಿ.